ಅಥವಾ ಬೇರೆ ಬೇರೆ ಹಂತಗಳಲ್ಲಿ ಯಾವ ರೀತಿಯಾಗಿ ಹಳ್ಳಿಗಳನ್ನ ಒಕ್ಕಟ್ಟಾಗಿ ಹಿಡ್ಕೊಂಡು ಮಾಡಿದ್ವಿ ಅಂತಂದ್ರೆ, ಎಲ್ಲಾ ದೇವಸ್ಥಾನದ ಟ್ರಸ್ಟ್ ಆಡಳಿತ ಮಂಡಳಿ, ಗಣೇಶ ಉತ್ಸವ ಮಂಡಳಿ, ದುರ್ಗಾದೇವಿ ವಾಹಿನಿಯ ಧರ್ಮದ ಆ ಆಡಳಿತ ಮಂಡಳಿ, ಉತ್ಸವ ಮಂಡಳಿ, ಸಮಾರೋಪದ ಮಂಡಳಿ ಏನ್ ಇದ್ವು ಅಲ್ಲ, ಆ ಎಲ್ಲ ಮಂಡಳಿಯವರಿಗೆ ರೀಚ್ ಆಗಿ ಅವರಿಂದನೂ ಕೂಡ ಜನರನ್ನ ಕೂಡಿಸ್ತಕ್ಕಂಥ ವ್ಯವಸ್ಥೆ ಬಹಳ ದೊಡ್ಡ ಪ್ರಮಾಣದ ಸಂಘಟನೆ ಆಗ್ತದೆ. ಆಮೇಲೆ ಆ ರೀತಿಯಾಗಿ ನಾವೇನಿಲ್ಲಿ ಕುಳಿತುಕೊಂಡೇವಲ್ಲ, ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ತಾಲೂಕು ಅಧ್ಯಕ್ಷರು ಹೇಳಿದಂಗ ಇಲ್ಲಿ ಕುಳಿತ ಆ ಎರಡು ಕೈ ಜೊತೆಗೆ ಇನ್ನು 9 ಕೈಯನ್ನು ತಂದಿತ್ತು ಅಂದ್ರೆ ಒಬ್ಬ 10 ಮಂದಿನ ಕರ್ಕೊಂಡ್ ಬಂದಂಗ ಆಗ್ತದೆ. ನಾವು ವೈಯಕ್ತಿಕವಾಗಿ ಎಲ್ಲರನ್ನ ಪ್ರೇರೇಪಿಸಿ ಎಬ್ಬಿಸ್ಕೊಂಡು ಬರ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಮತ್ ನಾವ್ ಯಾರು ಹೇಳಿರ್ತೇವಲ್ಲ, ಅವ ಮತ್ತ ಅವ್ನು ಹೇಳ್ಬೇಕು, ನೀವೊಂದು 5 ಮಂದಿಗೆ ಹೇಳ್ಬಿಡಪ್ಪ ಅಂತ. ಅಂದ್ರೆ ಒಬ್ಬ 3 ಮಂದಿನ ಕರ್ಕೊಂಡ್ ಬರ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಗ್ತದ. ಆ ವ್ಯವಸ್ಥೆಯನ್ನ ನಾವೆಲ್ಲರೂ ಸ್ವಯಂ ಪ್ರೇರಿತನ ಮಾಡ್ಬೇಕು. ಅದರ ಇದನ್ನ ಹೆಂಗ್ ಮಾಡೋಣ್ರಿ, ದಾದಾಗಳು ಇದನ್ನ ಹೆಂಗ್ ಮಾಡೋಣ್ರಿ ಅನ್ನೋಕ್ಕಿಂತ ನಾವು ಮಾಡ್ಬೇಕು.
ಪ್ರತಿಭಟನೆ ರಾಜಕೀಯ ಸೀಮಿತವಾಗಿರ್ಬಾರ್ದು ಅಂತ ಹೇಳಿ.
ಇನ್ನೊಂದು ವಿಶೇಷ,
ಮತ್ತೆ ಏನಾಗ್ತೈತ್ರಿ, ಅಲ್ಲಿ ಬಂದ ಕೂಡಲೇ ರೀ ಯಾರೇ ರಾಜಕೀಯ.
ಆ ಅಪಮಾನ ನನ್ನ ಹಡೆದ ತಾಯಿಗಾದ ಅಪಮಾನ ಅಂತ ಹೇಳಿ ನಾವೆಲ್ಲ ಹೋರಾಟ ಮಾಡ್ತಕ್ಕಂಥ ವ್ಯವಸ್ಥೆಗೆ ಸನ್ನದ್ಧರಾಗಬೇಕು. ಆ ನಿಟ್ಟಿನೊಳಗೆ ನಮ್ಮ ರಕ್ತ ಕುದಿಬೇಕು.
ಮಾಡೋದು ಹೌದಲ್ರಿ, ಫಿಕ್ಸ್ ಹುಕ್ಕೇರಿ ನಗರದಲ್ಲಿ ಮಾಡೋಣ್ರಿ.
ಹಾಂ.
ಅದಕ್ಕೆ ತಮ್ಮ ತಮ್ಮ ಈಗ ಒಂದು ನಾವೊಂದು ಪ್ರಪೋಸ್ ಮಾಡ್ತೇನೆ, ಅದಕ್ಕೆ ತಾವು ತಮ್ಮ ಹೇಳ್ಬೇಕಂತ. ಹುಕ್ಕೇರಿ ನಗರದಲ್ಲಿ ಎಲ್ಲ ಈಗೇನು ಎಲ್ಲ ಮಾತಾಡಿದಿರಿ, ಅಷ್ಟು ಜನ ಸಾಕಷ್ಟು ಜನ ಕೂಡಿ ಸಾವಿರಾರು ಸಂಖ್ಯೆ ಜನ ಕೂಡೋದು ಅದೆಲ್ಲ ಹುಕ್ಕೇರಿ ಮಾಡೋಣ್ರಿ. ಹುಕ್ಕೇರಿಯ ಅಡವಿ ಸಿದ್ದೇಶ್ವರ ಮಠದಿಂದ ಹೊಸ ಬಸ್ ನಿಲ್ದಾಣ ಮಾರ್ಗವಾಗಿ ಸರ್ಕಲ್ಗೆ ಹೋಗಿ ಸರ್ಕಲ್ದಿಂದ ತಹಸೀಲ್ದಾರ್ ಆಫೀಸ್ ಹೋಗಿ ಮನವಿ ಸಲ್ಲಿಸೋದು ಒಂದು ಸಾಕಷ್ಟು ಒಂದು 6,000 ರಿಂದ 7,000 ಜನ ಕೂಡಬಹುದಲ್ರಿ. ಎಷ್ಟೊಂದು ಆಜಮಾಸ್ ಪ್ರಯತ್ನ ಮಾಡೋಣ್ರಿ.
ಅಜಮಾ ಸರ್.
6,000
ಇಷ್ಟಿರೋದ್ರಿಂದ ಈ ಲೈನ್ ಇಲ್ಲಿ ಶುರು ಆತಂದ್ರ ಬಹುಶಃ 6,000 ಮಂದಿ ಅಂದ್ರ ಬಹಳ ಹೊಸ ಬಸ್ ಸ್ಟ್ಯಾಂಡ್ ತನಕ ಹೋಗ್ತದ. ಅದಕ್ಕ ಅದನ್ನ ಬಹಳ ದೂರ ಹೋದ್ರ ಇದಕ್ ಮಹತ್ವ ಬರಂಗಿಲ್ಲ. ಅದಕ್ಕ
ಅವರೇ ಬರ್ತಾರೆ.
ಅಲ್ಲ ನಾ ಹೇಳಿ ಮುಗಿಸ್ತೇನ್ರಿ, ನಿಮ್ಮ ಅಭಿಪ್ರಾಯ ಕೋರ್ಟ್ ಸರ್ಕಲ್ ಎಂಡ್ ಮಾಡೋಣ್ರಿ.
ಕೋರ್ಟ್ ಸರ್ಕಲ್ ಎಂಡ್ ಮಾಡೋದು.
ಕೋರ್ಟ್ ಅಡವಿ ಸಿದ್ದೇಶ್ವರ ಮಠದಿಂದ ಕೋರ್ಟ್ ಸರ್ಕಲ್ ವರೆಗೆ ಹೋಗೋಣ್ರಿ. ಕೋರ್ಟ್ ಸರ್ಕಲ್ದಾಗ ನಾವು ಕೂಡೋಣ್ರಿ, ಅಧಿಕಾರಿಗಳನ್ನ ಅಲ್ಕೊಂಡು ಮನವಿ ಪತ್ರ ಸಲ್ಲಿಸುವ ಒಂದು ಕಾರ್ಯಕ್ರಮ ಹಾಕೊಂಡ್ರಿ. ಇದಾದ ನಂತರ ಇದು ಬಹಳ ದಿವಸ ಮುಂದೆ ಹಾಕ್ರ ಇದು ಮತ್ ಬೇರೆ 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 ಇದಾಗ್ತದ. ಅದಕ್ಕೆ ಬರೋ ಮಂಗಳವಾರ ಮಾಡ್ರ ಚಲೋ ಅಂತ ನಂದು ಅಭಿಪ್ರಾಯ ಅದ. ಅದಕ್ಕೆ ಮಂಗಳವಾರ ಎಲ್ಲರಿಗೂ ಸಾಧ್ಯ ಅದ ಇದ್ರ ಮಂಗಳವಾರ ಬೆಳಿಗ್ಗೆ 10:30ಗೆ
ಅಡವಿ ಸಿದ್ದೇಶ್ವರ ಮಠ.
ಅಡವಿ ಸಿದ್ದೇಶ್ವರ ಮಠದಿಂದ ಪ್ರಾರಂಭ ಮಾಡಿ ಸುಮಾರು 2 ತಾಸು ಬೇಕಾಗ್ತದ ಅಲ್ಲಿ ಹೋಗಾಕ.
ಹ್ಞೂ ಹ್ಞೂ
2 ತಾಸು ಬೇಕಾಗ್ತದ. 12:30 1 ಗಂಟೆ ತನಕ ಅಲ್ಲಿ
ಅಲ್ಲ, ಹಂಗಿಲ್ಲ, ಅದು ಎಷ್ಟು ಹೇಳಿದ್ರೆ ಅಷ್ಟು.
ಬರೋಬರಿ ಬರೋಬರಿ, ನೀವು ಮಾತಾಡೋದು.
ಹತ್ತೂರಿಗೆ ಅಡವಾ ಪಟಕ್ ಕೂಡೋಣ ಅಂತ ಒಂದು ಜಾಹೀರಾತು ಮಾಡೋಣ್ರಿ. ಎಲ್ಲ ತಾಲೂಕಿನ ಬಿಡುಗಡೆ ಮಾಡೋಣ. ಹತ್ತೂರಿಗೆ ಎಲ್ಲರೂ ಬರ್ಲ್ರಿ. ಅಲ್ಲಿ ಎಲ್ಲರೂ ಕೂಡ್ಕೊಂಡ ಮತ್ತ ಪ್ರತಿಭಟನೆ ಮೌನವಾಗಿರ್ಬೇಕು ಅಥವಾ ಆ ಹೋರಾಟದ ಬಗ್ಗೆ ನಾವು ಎತ್ತರ ಕೊಟ್ಟು ಹೋಗ್ಬೇಕು, ಅದು ಘೋಷಣೆ ಕೂಗ್ತಾ ಹೋಗ್ಬೇಕು ಅನ್ನೋದು ನಿರ್ಧಾರ.
ಘೋಷಣೆ ಇರಲಿ, ಘೋಷಣೆ ಇರಲಿ, ಘೋಷಣೆ.
ಘೋಷಣೆ ಇರ್ಲಿ.
ಭಿತ್ತಿ ಪತ್ರ ಮತ್ತು ಘೋಷಣೆಗಳು ಇರ್ಲಿ.
ಆಯೋಜಕರು ನೀವು ಏನ್ ಹೇಳ್ತೀರ ಅದಷ್ಟೇ ಘೋಷಣೆ ಇರಬೇಕು.
ಅದ ಒಂದೇ ಒಂದೇ ಒಂದ್ ಒಂದ್ ಈ 2 ದಿವಸ ಒಂದು ಘೋಷಣೆ ತಯಾರು ಮಾಡೋಣ್ರಿ.
ಎಸ್ ಎಸ್
ಆ ಘೋಷಣೆ ಅಜ್ಜರ ಜೊತೆ ಮಾತಾಡಿ, ಅಜ್ಜರ ನಾವ ಬಾಹುಬಲಿ ಅವರು ಇವರೆಲ್ಲ ಹಿರಿಯರು ಕೂಡಿ ಒಂದು ಘೋಷಣೆ ತಯಾರು ಮಾಡೋಣ.
ಆ ಘೋಷಣೆ.
ಆ ಘೋಷಣೆಯನ್ನ ಘೋಷಿಸುತ್ತ ಅನ್ಕೋತ ಇಲ್ಲಿಂದ ಹಳಿ ನಮ್ಮ ಇದ್ರ ಮಾರ್ಗವಾಗಿ ಹೊಸ ಬಸ್ ನಿಲ್ದಾಣ ಹಾಗೂ ಕೋರ್ಟ್ ಸರ್ಕಲ್ ಹಳೆ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಕೂಡಿ ಅಲ್ಲಿ ಅಥವಾ ಈ ಮಾನವ ಸರಪಳಿ ನಿರ್ಮಾಣ ಮಾಡೋದು ಅಥವಾ ಏನೆಲ್ಲ ಜನ ಕೂಡಿ ಒಂದ ಮನವಿ ಮಾಡಿ ಅಲ್ಲಿ ಮನವಿ ತಾಲೂಕಿನ ಮುಖ್ಯ ದಂಡಾಧಿಕಾರಿಗಳಿಗೆ ಮನವಿ ಕೊಡುವ ವ್ಯವಸ್ಥೆ ಮಾಡ್ಬೇಕಂತ ನಂದು ಈ ಒಂದು ನಮ್ಮ ಈ ಏನು ಆಯೋಜಕರ ಪರವಾಗಿ ವಿನಂತಿ ಅದ.
ಮಾರ್ಗ ಕೋರ್ಟ್ ಸರ್ಕಲ್.
ಅದಕ್ಕೆ ವಿಶೇಷವಾಗಿ ಮಂಗಳವಾರನ ಮಾಡೋಣ ಅಂತ ನಮ್ಮ ಅಭಿಪ್ರಾಯ ಅದ. ಅದಕ್ಕೆ ಇದ್ರಾಗ ಹಿರಿಯರು ಒಂದ್ 4 ಮಂದಿ ಈಗಾಗಲೇ ಇದ್ರ ವಿಷಯ ಬಗ್ಗೆ ಮಾತಾಡಿದ್ರಿ ಎಲ್ಲರೂ. ಧರ್ಮಸ್ಥಳದ ಯಾಕೆ ಇದ ಏನ ಇದ್ರ ಬಗ್ಗೆ ಎಲ್ಲ ಆಯ್ತ. ಆದ್ರೆ ಸ್ಥಳ ನಿಗದಿ ಇದೇನು ನಮ್ಮ ಪ್ರೊಸೆಷನ್ ಬಗ್ಗೆ ಅದ್ರ ಬಗ್ಗೆ ನಾನು ಈಗ ಏನ್ ಹೇಳಿದೇನ್ರಿ ಅದನ್ನೆಲ್ಲ ತಮ್ದೆಲ್ಲ ಹ್ಞೂ ಅಂದ್ರ ಅದು ಮಾಡೋನು. ಅದು ಮನವಿಯನ್ನು ತಯಾರು ಮಾಡಕ ಬಾಹುಬಲಿ ನಾಗನೂರ್ ಅವರು ಮತ್ತೆ ಇನ್ನೊಂದ್ 3 ಮಂದಿ ಯಾರು.
ಸತ್ಯವನ್ನೇ ಹೇಳ್ತೀನಿ, ಬೇಕಾದ್ರೆ ನಾನು ಧರ್ಮಸ್ಥಳಕ್ಕೆ ಹೋಗಿ ಆಣೆ ಮಾಡ್ತೀನಿ ಅಂತ ಹೇಳಿ ಯಾವ್ದಾದ್ರು ಒಬ್ಬ ವ್ಯಕ್ತಿ ಮಾತಾಡ್ತಾನಂದ್ರೆ ಅದು ಧರ್ಮಸ್ಥಳ ಕುರಿತೇ ಹೊರತು ಯಾವ ಸ್ಥಳಕ್ಕೂ ಅಲ್ಲ. ಹಾಗಾಗಿ ಧರ್ಮದ ತಕ್ಕಡಿಗೆ ಮಧ್ಯದಲ್ಲಿರ್ತಕ್ಕಂತಹ ಒಂದು ಮುಳ್ಳೆ ಧರ್ಮಸ್ಥಳ. ಸತ್ಯ ಅಸತ್ಯವನ್ನು ಬೇರ್ಪಡಿಸ್ತಾ.